ಪಕ್ಷಿಯಾಗಿ ಹಾರಾಡಬೇಕೆಂದು ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿದೆ.
ಅಲ್ಲ, ಅದಕ್ಕೆ ಯೋಚನೆ ಮಾಡಬೇಕು? ಯಾವತ್ತಿದ್ರು ನಾನು ನಿಮ್ಮವಳೆ ತಾನೆ, ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಾನು ನಿನಗೆ, ನೀ ನನಗೆ ಅಂತ ಆ ದೇವರ ಆಗ್ಲೇ ಬರ್ದಾಗಿದೆ. ಎಷ್ಟೇ ಆದ್ರೂ ನೀನು ಬೇರೆಯವನಲ್ಲ. ಯಾರು ಗೊತ್ತಾ? ನನ್ನ ತಾಯಿಯ ಸೋದರ ಮಾವ ಮಗ. ಹೀಗಿರ್ಬೇಕಾದ್ರೆ ಯಾವತ್ತಿದ್ರು ನಾನು ನಿನ್ನವಳೆ ತಾನೆ.
ಆದರೂ ಅಂಬಿಕಾ, ಬ್ರಹ್ಮನ ವರದಲ್ಲಿ ನಾವಿಬ್ರು ಗಂಡ ಹೆಂಡರೆಂಬ ಗಂಟು ಗಟ್ಟಿಯಾಗಿರ್ಬೇಕು. ಅಂದಾಗ ಮಾತ್ರ ಯಾವ ಗಂಡಾಂತರವೂ ಬರಲಾರದು. ನಮ್ಮ ಗುರಿ ಮುಟ್ಟುವವರೆಗೆ ನಮ್ಮನ್ನು ಹೆತ್ತವರಿಗೆ ನಾವೆಂದೂ ವಿರೋಧವಾಗಬಾರದು.
ನೋಡು, ಅದ್ರ ಬಗ್ಗೆ ಯಾವಾಗ ನೀನು ಯೋಚನೆ ಮಾಡ್ಲಿಕ್ಕೆ ಹೋಗ್ಬೇಡ. ಯಾಕಂದ್ರೆ ನನ್ನ ಮನಸ್ಸಿಗೆ ನೋವಾಗುವಂತ ನಮ್ಮ ತಂದೆ ಯಾವತ್ತೂ ಕೂಡ ಅವ್ನು ನಡ್ಕೊಂಡೇ ಇಲ್ಲ. ನೋಡು, ನನಗೆ ನೀನು, ನಿನಗೆ ನಾನು ಅಂತ ದೇವರಾಗ್ಲೇ ಬರೆದಿಟ್ಟಾಗಿದೆ. ಎಂಥದ್ದೇ ಪ್ರಸಂಗ ಬಂದ್ರು ನಮ್ಮ ತಂದೆ ನಾ ಯಾವರನ್ನ ಮೆಚ್ತೀನೋ ಅವರೊಂದಿಗೆ ನನ್ನ ಮದುವೆ ಮಾಡ್ಕೊಳ್ತಾರೆ. ಆ ನಂಬಿಕೆ ನನ್ನಲ್ಲಿ ಖಂಡಿತವಾಗ್ಲೂ ಇದೆ.
ಒಂದ್ ವೇಳೆ ಒಪ್ತಿದ್ರೆ?
ಕೆಟ್ಟದನ್ನ ನಾ ಯಾವತ್ತೂ ಕೂಡ ಯೋಚನೆ ಮಾಡ್ಲೇಬಾರ್ದು. ಯಾವತ್ತೂ ಒಳ್ಳೇದನ್ನ ಯೋಚನೆ ಮಾಡ್ಬೇಕು. ಆಗ ಆ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಹೇಳ್ತಾರಂತೆ, ಗೊತ್ತಾ ನಿನಗೆ? ನೋಡು, ಹೇಗಾದ್ರೂ ಮಾಡಿ ನಮ್ಮ ತಂದೆನ ನಾನು ಒಪ್ಸೇ ಒಪ್ಪಿಸ್ತೀನಿ. ಅಕಸ್ಮಾತ್ ಆಗಿ ನಮ್ಮಿಬ್ಬರ ಪ್ರೀತಿಗೆ ಏನಾದ್ರೂ ಪ್ರಳಯ ಎದುರಾಗಿದ್ದೆ ಆದ್ರೆ ನನ್ನ ತಂದೆ ಮಾತ್ರ ಧಿಕ್ಕರಿಸಿ ಆದ್ರೂ ಎಂಥದ್ದೇ ಪ್ರಸಂಗ ಬಂದ್ರು ನಾನು ಮಾತ್ರ ನಿನ್ನ ಕೈ ಬಿಡೋದೇ ಇಲ್ಲ. ಇದು ಆ ಶಿವನ ಸಾಕ್ಷಿಯಾಗಿಯೂ ಸತ್ಯ ಸತ್ಯ ಸತ್ಯ. ಹೌದು, ಇಷ್ಟೆಲ್ಲ ಹೇಳ್ತಾ ಇದೆಯಲ್ಲ, ಬೇರೆ ಹೆಣ್ಣನ್ನ ಮದುವೆ ಆದ್ರೆ ಆಗ ನಾನೇನ್ ಮಾಡ್ಲಿ?
ಈ ಮಾತನ್ನ ನನ್ನ ಕನಸಿನಲ್ಲಿಯೂ ನೆನೆಸಲಾರಂಬಿಕಾ. ನನ್ನ ರೋಮ ರೋಮಗಳಲ್ಲಿಯೂ ನೀನೇ ತುಂಬಿಕೊಂಡಿರುವೆ. ಒಂದು ದಿನ ನಿನ್ನನ್ನು ನೋಡದೆ ಹೋದರೆ ನಾನು ಉಪವಾಸ ಮಲಗುತ್ತೇನೆ. ಉಂಡರೂ ಅದು ನನಗೆ ವಿಷವಾಗುತ್ತದೆ. ಮರೆತು ಮಲಗಿದರೆ ಆಕಾಶವೇ ತಲೆ ಮೇಲೆ ಕಳಚಿ ಬಿದ್ದಂತಾಗುತ್ತದೆ. ನಿನ್ನನ್ನು ಮರೆತು ಬದುಕುವ ಮಾತಂತೂ ನನ್ನಲ್ಲಿ ಯಾವತ್ತೂ ಇಲ್ಲ. ಬದುಕಿದರೆ ನಿನ್ನೊಂದಿಗೆ ಬದುಕುವೆ, ಸತ್ತರು ನಿನ್ನೊಂದಿಗೆ ಸಾಯುವೆ. ಇದು ನನ್ನ ಮನಸ್ಸಿನ ನಿರ್ಧಾರ ಅಂಬಿಕಾ.
ನಾನು ಅಷ್ಟೇ, ಈ ದೇಹದ ದೇವರು ನೀನೆಂದು ಭಾವಿಸ್ಕೊಂಡಿದ್ದೀನಿ ಅಷ್ಟೇ. ಆದಷ್ಟು ಬೇಗ ಮನೇಲಿ ವಿಷಯ ತಿಳಿಸಿ ನಾವಿಬ್ಬರು ಸತಿಪತಿಗಳಾದ್ರೆ, ಬದುಕೆಂಬ ದೋಣಿಯಲ್ಲಿ ಬಾಳಿದ್ರೆ ಅದೇ ನಮ್ಮಿಬ್ಬರಿಗೂ ಸ್ವರ್ಗ ಇದ್ದ ಹಾಗೆ.
ಅಂಬಿಕಾ, ಸ್ವರ್ಗ, ಸಿರಿ, ಸಂಪತ್ತು ಇವೆಲ್ಲ ಯಾವುದು ಬೇಡ. ನಿನ್ನ ಸೌಂದರ್ಯ ಶ್ರೀಗಂಧದ ಪರಿಮಳದಂತೆ, ನಿನ್ನ ಪರಿಶುದ್ಧದ ಗುಣ, ಅದರ ಮುಂದೆ ಸ್ವರ್ಗವು ಕೂಡ ನನ್ನ ಕಣ್ಣಿಗೆ ಕೀಳಾಗಿ ಕಾಣುವುದು.
ಏನ್ ಅರವಿಂದ್ ನೀನು ಆವಾಗಿಂದ ನೋಡ್ತಾ ಇದ್ದೀನಿ, ನನ್ನನ್ನ ಅಷ್ಟೊಂದು ಹೊಗಳ್ತಾ ಇದೆಯಲ್ಲ, ಯಾಕೆ? ನಾನು ಅಷ್ಟೊಂದು ರೂಪವತಿಯ? ಇಷ್ಟು ಬೇಗ ನನ್ನ ಗುಣ ನಡತೆಗಳನ್ನ ಅರ್ಕೊಂಡ್ಬಿಟ್ಟಿದ್ಯಾ ನೀನು?
ಅಂಬಿಕಾ, ನಿನ್ನ ಸೌಂದರ್ಯದ ಮುಂದೆ ರಂಬೆ, ಊರ್ವಶಿ, ಮೇನಕೆ ತೃಣ ಸಮಾನ. ಬ್ರಹ್ಮ ಬಲು ಬುದ್ಧಿಯಿಂದ ತಿದ್ದಿ ತೀಡಿ ನಿನ್ನನ್ನು ಈ ಭೂಮಿಗೆ ಕಳಿಸಿದ್ದಾನೆ. ಬಂಗಾರದ ಬಟ್ಟಲು ಹಿಡಿದು ತಿರುಗಿದರೂ ನಿನ್ನಂತ ಗುಣವಂತೆ ಸಿಗುವುದು ತುಂಬಾ ಕಷ್ಟ. ನೀನು ಅಪ್ಪಟ ಚಿನ್ನ. ಚಿನ್ನ ಎಂದಾದ್ರೂ ಅದರ ಬೆಲೆ ಕಳೆದುಕೊಳ್ಳುವುದೇ? ಚಿನ್ನ ವಾಸಿಸುವ ಮನೆ ಗುಡಿಸಲಾದರೇನು, ಅರಮನೆಯಾದರೇನು, ಅದರ ಬೆಲೆ ಒಂದೇ. ನೀನು ಬಂಗಾರದ ಗಿಣಿ ಎಂದು ನನ್ನ ಹೃದಯ ಪಂಜರದಲ್ಲಿ ಭದ್ರವಾಗಿ ಇರಿಸಿಕೊಂಡಿದ್ದೇನೆ.
ಸರಿ ಸರಿ, ನಾನಂತೂ ಹಾಗೆ ಅನ್ಕೊಂಡಿದ್ದೀನಿ. ಮತ್ತಾರು ಕದ್ದಾರು ಜೋಕೆ.
ಕದಿಯಲೋದು ಹೊರಗಿರುವ ವಸ್ತಲ್ಲ, ನನ್ನ ಹೃದಯದಲ್ಲಿ ಮುಚ್ಚಿಟ್ಟುಕೊಂಡಿದ್ದೇನೆ. ನಿನ್ನ ಪ್ರತಿಬಿಂಬ ಮಾತ್ರ ಹೊರಗಿದೆ, ಅದನ್ನು ಕದಿಯಲು ಯಾರಿಂದಲೂ ಸಾಧ್ಯವಿಲ್ಲ.
ಆಹಾ. ಸರಿ ಸರಿ, ಆದಷ್ಟು ಬೇಗ ಈ ವಿಷಯನ ಮನೇಲಿ ತಿಳಿಸಿ ನಾವಿಬ್ರು ಸತಿಪತಿಗಳಾಗೋದು ಒಳ್ಳೇದು ಅಂತ ನನಗನ್ನಿಸ್ತಾ ಇದೆ. ಅರವಿಂದ್, ಒಂದ್ ಮಾತು ಕೇಳ. ಅಕಸ್ಮಾತ್ ನಮ್ ತಂದೆ ವರದಕ್ಷಿಣೆ ಎಷ್ಟು ಅಂತ ಕೇಳಿದ್ರೆ ಏನ್ ಹೇಳಿ?
ಹೇಳಿದ್ರೆ ನಿನ್ ತೂಕದಷ್ಟು ಚಿನ್ನ ಅಂತ ಹೇಳು.
ಅಯ್ಯೋ, ಅಷ್ಟೊಂದು ಚಿನ್ನನ? ಅಲ್ಲ, ಎಲ್ಲಿಂದ ತರಬೇಕು ಅಷ್ಟೊಂದು ಚಿನ್ನನ ಅಂತ?
ನೀನು ನಮ್ಮನೆಗೆ ಬಂದ್ರೆ ಮುಗ್ದೋಯ್, ಚಿನ್ನ ಬಂದಂತೆ.
ಅಂದ್ರೆ?
ಅಂದ್ರೆ ಇದೇ ಚಿನ್ನ ನನ್ಗೆ ಬೇಕಾಗಿರೋದು.
ಏ, ನೀ ಸುಮ್ನೆ ಇರು. ನಾನು ಇಲ್ಲಿ ನಿಂತ್ಕೊಂಡ್ಬಿಟ್ರೆ ನನ್ನ ಹೊಗಳಿ ಹೊಗಳಿ ಅಟ್ಟೆ ಕೇಳಿಸಿ ಕವಿಗಳಾಗ್ಬಿಡ್ತೀಯ. ಇಲ್ಲಪ್ಪ, ಹೆಚ್ಚೊತ್ತು ನಿನ್ನ ಹತ್ರ ಇಲ್ಲೋದಿಲ್ಲ, ನಾನು ಹೋಗೋದೇ ವಾಸಿ ಅನಿಸ್ತಾ ಇದೆ.